ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಎಂತ ದೊಡ್ಡ ಸತ್ಯ ಬಟಾಬೈಲಾಗ್ ಹೋಯ್ತು. ಹಾಗಿದ್ರೆ ಇಲ್ಲಿ ನಾಣಾಚಾರ್ಗಳ ಸತ್ಯಭಾಮ ಗುಟ್ಟು ರಟ್ಟಾಗಿ ಹೋಯ್ತಲ್ಲ. ಈ ಕಡೆ ಮನೆಯವ್ರು ಎಲ್ರಿಗೂ ಕೂಡ ಆಘಾತ ಕೊಟ್ಟೇ ಬಿಟ್ಲಲ್ಲ ವೈಶಾಖ. ಮನೆ ರಣರಂಗವಾಯ್ತು. ಏನಾಯ್ತು, ಹೇಗಾಯ್ತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಕೋದಂಡವರು ಬಂದಿದ್ದೆ ಯಾರು ಯಾರು ವೈಶಾಖಗೆ ಹೊಡೆದದ್ದು, ಯಾರು ನಿಮ್ಗೆಲ್ಲ ಹೊಡೆಯೋಕೆ ಹೇಳಿದ್ದು? ನಿಜವಾಗ್ಲೂ ಹೇಳಬೇಕು ಅಂದ್ರೆ ದ್ರೋಹ ಆಗಿರೋದು, ಮೋಸ ಆಗಿರೋದು ನನಗೆ ಅಂದಮೇಲೆ ನಾನು ಅವಳಿಗೆ ಹೊಡಿಬೇಕು ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದೆ ಮನೆಯವ್ರಿಗೆಲ್ಲ ಶಾಕ್ ಆಗುತ್ತೆ. Because ಕೋದಂಡ ಇಷ್ಟೊತ್ತು ಕೂಡ ಹೇಳಿದ್ದು ಇದ. ಕೋದಂಡಗೂ ಕೂಡ ಫೈನಲಿ ವೈಶಾಖ ಎಂಥವಳು ಅಂತ ಗೊತ್ತಾಯ್ತಾ ಅಂತ. ಆದ್ರೆ ಬಿಗ್ ಆಗಿ ಶಾಕ್ ಆಗಿ ಶೇಕ್ ಆಗೋದು ವೈಶಾಖ. ಈ ಕಡೆ ನನ್ನ ತಮ್ಮ ಈ ಒಂದು ಕೋಲನ್ನ ಯಾಕೆ ಕೊಟ್ಟ ಅಂತ ಅವತ್ತು ಗೊತ್ತಾಗ್ಲಿಲ್ಲ, ಆದ್ರೆ ಇವಾಗ ಗೊತ್ತಾಗಿದೆ ಯಾಕೆ ಅಂತ. ನೀನ್ ನನಗೆ ಮೋಸ ಮಾಡ್ತೀಯ ಅಂತ ಹೇಳಿ ಪಟಾರ್ ಪಟಾರ್ ಅಂತ ಒಂದು ಕೋಲನ್ನ ಹಿಡ್ಕೊಂಡು ಚಟೀರ್ ಪಟೀರ್ ಚಟೀರ್ ಪಟೀರ್ ಅಂತ ಹೊಡೆದು ಬಾರಿಸ್ಬಿಡ್ತಾರೆ ವೈಶಾಖ. ಯಾಕೆ ಹೊಡಿತಿದ್ರ ನೀನ್ ನನಗೆ ಅಂತ ಹೇಳ್ತಿದ್ರೆ, ಇನ್ನೇನು ಹೊಡಿಬೇಕು ನಿನ್ಗೆ? ನಾನು ನಿನ್ ಮಾತನ್ನ ನಂಬ್ದೆ ಅಂತ ಅನ್ಕೊಂಡೆ. ಈಗ ನೀನ್ ಎಂಥವಳು ಅನ್ನೋ ಸತ್ಯ ನನಗೆ ಗೊತ್ತಾಗಿದೆ. ನಾನು ಎಲ್ಲಿಗೆ ಹೋದೆ ಅಂತ ಅನ್ಕೊಂಡೆ. ನಾನು ಹೋಗಿದ್ದು ನಿನ್ನ ಬಂಡವಾಳ ಏನು ಅಂತ ತಿಳ್ಕೊಂಡು ಬರುವುದಕ್ಕೆ, ನಿನ್ನ ಮೂಲನ ಹುಡ್ಕೊಂಡು ಬರುವುದಕ್ಕೆ. ಯಾಕಂದ್ರೆ ನೀನು ಪ್ರೆಗ್ನೆಂಟ್ ಅಂತ ಅಂದಾಗ್ಲೇ ನನಗೆ ಡೌಟ್ ಬಂತು. ಯಾಕೆ ಹೇಳು? ಮಗು ಸತ್ತೋಯ್ತು ಅಂದಾಗ ನೀನು ಆರಾಮಾಗಿದೆ, ಅದು ಎಲ್ಲವೂ ಕೂಡ ನನಗೆ ಅನುಮಾನ ತರಿಸಿತ್ತು. ಆಗ್ಲೇ ನನಗೆ ಡೌಟ್ ಬಂತು. ಮದುವೆ ಮನೇಲಿ ನೀನು ಮಂಜುರಿ ಮತ್ತೆ ಮಾನ್ಯತಾ ಜೊತೆ ಸೇರ್ಕೊಂಡು ಏನೆಲ್ಲ ಆಡ್ದೆ, ಆಗ್ಲೇ ಗೊತ್ತಿತ್ತು ನನಗೆ ನೀನು ಏನೋ ಕಿತಾಪತಿ ಮಾಡ್ತೀಯ ಅಂತ. ಅದಕ್ಕೆ ನಿನ್ನ ಮೂಲ ಹುಡ್ಕೊಂಡು ಹೋಗಿದ್ದೆ. ಈಗ ನೀನು ಎಂಥವಳು, ನೀನು ಏನು ಮಾಡ್ದೆ ನಮ್ಮ ಮನೆಗೆ ದ್ರೋಹನ ಎಲ್ಲ ಕೂಡ ಗೊತ್ತಾಗಿದೆ ಅಂತ ಹೇಳಿ ಹೊಡಿತಿದ್ದಾರೆ ಹೊಡಿತಿದ್ದಾರೆ. ಅಪ್ಪ, ಇವಳು ಯಾರು ಅಂತ ಗೊತ್ತಿದ್ಯಾ ನಿಮ್ಗೆ? ಅದೇ ಶಾನ್ಭೋಗ್ರು ಇದಾರಲ್ವಾ, ಶಾನ್ಭೋಗ ಶೆಟ್ರು ಅವರ ಮಗಳಪ್ಪ ಇವಳು. ಇವಳು ನಾವು ಅನ್ಯಾಯ ಮಾಡಿದ್ವಿ ಅನ್ನೋ ಕಾರಣಕ್ಕೆ ನಮ್ಮ ಮನೆ ಮೇಲೆ ದ್ವೇಷ ತೀರಿಸ್ಕೋಬೇಕು ಅಂತ ಬಂದಿದ್ದಾಳೆ. ಎಂಥ ಪಾಪಿನ ಕರ್ಕೊಂಡು ಬಂದೆ, ಇಡೀ ಮನೇನ ಸ್ಮಶಾನ ಮಾಡೋಕೆ ಹೊರಟಿದ್ದೆ. ಈ ಪಾಪಿ ಮನೆಯವ್ರಿಗೆಲ್ಲ ವಿಷ ಹಾಕಿ ಕೊಲ್ಲೋಕೆ ಹೋಗಿದ್ಲು. ಎಂಥವಳನ್ನ ಕರ್ಕೊಂಡು ಬಂದ್ಬಿಟ್ಟೆ. ನನ್ನ ಜೀವನದಲ್ಲಿ ನನ್ನ ಹೆಂಡತಿ ಸತ್ ಮೇಲೆ, ಅಪ್ಪಣ್ಣ ಸತ್ತ ಮೇಲೆ ಖಾಲಿ ಅನಿಸ್ತಿತ್ತು. ಅದಕ್ಕೆ ಉಳ್ಳ ಮದುವೆ ಆಗಿ ಬಂದೆ. ಆದರೆ ಇಂಥ ರಾಕ್ಷಸಿನ ಮನೆ ಕರ್ಕೊಂಡು ಬರ್ತೀನಿ ಯಮರೂಪಿನ ಅಂತ ನನಗೆ ಗೊತ್ತಾಗಿರ್ಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಡಿ. ಇಂಥ ಪಾಪಿ ಯಾವುದೇ ಕಾರಣಕ್ಕೂ ಕೂಡ ಈ ಮನೆಯಲ್ಲಿ ಇರ್ಕೂಡ್ದು ಅಂತ ಹೇಳಿ ಓಡ್ಸೋಕೆ ಮುಂದಾಗ್ತಿದ್ದಾರೆ ಕೋದಂಡವರು. ಜೊತೆಗೆ ನೀನು ಎಂಥವಳು, ಎಂಥ ಪಾಪಿ, ನನಗೆ ಮೋಸ ಮಾಡಿಬಿಟ್ಟಿಯಲ್ಲ ನೀನು ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರುತಿ ಅಂತೂ ನಿಮ್ಮಪ್ಪ ಮಾಡಿದ್ದ ಕರ್ಮಕ್ಕೆ ಅವ್ರು ಅನುಭವಿಸ್ತಿದ್ದಾರೆ, ಅದಕ್ಕೆ ನಮ್ಮ ಮೇಲೆ ಬಂದು ಈ ರೀತಿ ಸೇಡ್ ತೀರಿಸ್ಕೋತೀರಾ ಅಂತ ಕೇಳ್ತಿದ್ರೆ ಈ ಕಡೆ ರಾಮಾಚಾರಿ ಕೂಡ ಕೆಂಡ ಕಾರ್ತಿದ್ದಾನೆ. ಅದಕ್ಕೆ ಅಂತ ಅನ್ಕೊಂಡೆ, ಆದ್ರೆ ಮನೆಗೆ ಬಂದು ಎಂತ ದ್ರೋಹ ಬಗದ್ಬಿಟ್ರಿ ನೀವು ಅಂತ. ಈ ಕಡೆ ಜಾನಕಿ ಅಮ್ಮ ಕೂಡ ಸುಸಿ ಅಂತ ನಾನು ಎಷ್ಟೆಲ್ಲ ಪ್ರೀತಿ ಮಾಡ್ತಿದ್ದೆ, ನನ್ನ ಮಗನಿಗೆ ಹೆಂಡತಿಯಾಗಿ ಬಂದಾಗ ನಮಗೆ ನೀನು ಇಷ್ಟ ಇರಲಿಲ್ಲ, ಆದ್ರೆ ನಮ್ಮ ಮಗನ ಖುಷಿಗೆ ತೊಂದರೆ ಕೊಡಬಾರ್ದು ಅನ್ನೋ ಕಾರಣಕ್ಕೆ ನಿನ್ನನ್ನ ಒಪ್ಕೊಂಡ್ವಿ. ಆದ್ರೆ ನೀನ್ ಏನ್ ಮಾಡ್ದೆ, ನನ್ನ ಮನೇನೇ ಸರ್ವನಾಶ ಮಾಡೋಕ್ ಹೋಗಿ ಕೊಲ್ಲೋಕ್ ನೋಡಿದ್ಯಲ್ಲ ಅಂತ ಹೇಳ್ತಿದ್ದಾರೆ. ನನ್ನ ತಮ್ಮಂದಿರ ಪ್ರಾಣನ ಒತ್ತೆಗಿಟ್ಟೆ, ಇಡೀ ನನ್ನ ಮನೇನ ಒತ್ತೆಗಿಟ್ಟೆ, ನನ್ನ ತಮ್ಮಂದಿರಿಗೆ ಎಲ್ಲರಿಗೂ ಕೂಡ ಎಷ್ಟು ಶಿಕ್ಷೆ ಕೊಟ್ಬಿಟ್ಲು ಇವಳು. ಇವಳನ್ನ ಕರ್ಕೊಂಡ್ ಬಂದು ನನ್ನ ಮನೇನೆ ನೆಮ್ಮದಿ ಹಾಳು ಮಾಡ್ಬಿಟ್ಟೆ, ಸರ್ವನಾಶ ಮಾಡ್ಬಿಟ್ಟೆ ಅಂತ ಹೇಳಿ ಕೋದಂಡವರು ತುಂಬಾನೇ ನೊಂದ್ಕೋತಿದ್ದಾರೆ. ನೀನ್ ಯಾವುದೇ ಕಾರಣಕ್ಕೂ ಇಲ್ಲಿ ಇರ್ಕೂಡ್ದು, ಇಲ್ಲಿಂದ ಹೋಗು, ನಿನ್ನನ್ನ ಸಾಯಿಸಿದ್ರು ಕೂಡ ನಮ್ಗೆ ಪಾಪ ಬರುವುದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಶ್ರುತಿ ಕೂಡ ನಮ್ಮಪ್ಪ ಒಂದು ಜಿಲ್ಲೆನೂ ಕೂಡ ಸಾಯಿಸ್ಬೇಡ ಅಂತ ಹೇಳ್ಕೊಟ್ಟಿದ್ದಾರೆ. ಅದೇ ಕಾರಣಕ್ಕೆ ನೀನು ಜೀವಂತವಾಗಿ ಉಳ್ಕೊಂಡಿದ್ಯಾ ಅಂತ ಹೇಳ್ತಿದ್ದಾರೆ. ಈ ಕಡೆ ನಾರಾಯಣಾಚಾರ್ಯಗಳಿಗೆ ಫುಲ್ ಖುಷಿ ಆಗ್ತಿದ್ರೆ, ನಾನು ಯಾಕೆ ಹೋಗ್ಬೇಕು ಅಂತ ಕೇಳ್ತಿದ್ರೆ, ಯಾಕೆ ಹೋಗ್ಬೇಕು ಅಂತ ಕೇಳ್ತಿದ್ಯಲ್ಲ, ಈ ಮನೆಗೆ ಮಾಡಿದ್ಯಲ್ಲ ಅನ್ಯಾಯ, ಅದಕ್ಕೆ ಹೋಗ್ಬೇಕು ನೀನು ಅಂತ ಚಾರು, ಚಾರಿ, ಜಾನಕಿ ಅಮ್ಮ, ಶ್ರುತಿ ಎಲ್ರು ಕೂಡ ಹೇಳ್ತಿದ್ದಾರೆ. ಈ ಕಡೆ ಕಿಟ್ಟಿ ಕೂಡ ಮೊದಲು ಇಲ್ಲಿಂದ ಹೊರಟೋಗು, ಸುಮ್ಮನೆ ಅತಿಯಾಗಿ ಮಾತಾಡ್ಬೇಡ, ಆಮೇಲೆ ನಿನ್ ಪಾಲಿಗೆ ಕಿಲ್ಲರ್ ಕಿಟ್ಟಿ ಮತ್ತೆ ಆಗ್ಬೇಕಾಗತ್ತೆ ಅಂತ ಕಿಟ್ಟಿ ಎಚ್ಚರಿಕೆ ಕೊಡ್ತಿದ್ದಾನೆ. ನಂತರ ಮುರಾರಿ ಬಂದಿದ್ದೆ, ನಾನು ಕೂಡ ಮಾತನಾಡ್ಲಾ ಅಂದಾಗ ಹೋಗು ಮುರಾರಿ ಮಾತಾಡುವ, ಅದಕ್ಕೆ ನಂದೆ ಅಂತ ಹೇಳ್ತಾರೆ. ಮುರಾರಿ ಹೋಗಿದ್ದೆ, ಈ ಮನೆ ನನ್ಗನ್ನ ಕೊಟ್ಟಿದ್ದೆ, ನನ್ನ ಮಗನ್ ತರ ಸಾಕಿದೆ ಅಂತ ಮನೆ ಪ್ರಾಣನ ಉಳಿಸಿದ್ದೀನಿ ಅನ್ನೋ ತೃಪ್ತಿ ನನಗಿದೆ. ಅಂಥದ್ರಲ್ಲಿ ನನಗೆ ಏನೇ ತೊಂದರೆ ಆಗಿದೆ ಅಂತ ಕಾರಣಕ್ಕೆ ಇವರೆಲ್ಲ ಎಷ್ಟು ನೊಂದ್ಕೊಂಡ್ರು. ಅಂತ ಮನೆಗೆ ದ್ರೋಹ ಬಗೆಯೋಕೆ ಹೇಗೆ ಮನ್ಸು ಬಂತು ನಿಮಗೆ? ನಾನು ನಿಮ್ಮನ್ನ ಅತ್ತಿಗೆ ಅಂತ ಕರೀತಿದ್ದೆ, ಅಂಥದ್ರಲ್ಲಿ ವಿಷ ಹಾಕಿ ಕೊಂದು ಬಿಟ್ರಲ್ಲ, ಕೊಲ್ಲೋಕೆ ನೋಡಿದ್ರಲ್ಲ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾನೆ. ಆದ್ರೆ ಇಲ್ಲಿ ವೈಶಾಖಗಂತೂ ಪಾಪ ಪ್ರಜ್ಞೆನೇ ಕಾಡ್ತಿಲ್ಲ. ಈ ಕಡೆ ಚಾರು ಕೂಡ ನಿನಗೆ ಪಶ್ಚಾತ್ತಾಪ ಪಾಪ ಪ್ರಜ್ಞೆನೇ ಇಲ್ಲ, ನಿನ್ನಂಥವಳು ಯಾಕೆ ಮನೇಲಿ ಇರ್ಬೇಕು ಅಂತಿದ್ದಾರೆ. ನಿನ್ನಂಥವಳು ಈ ಮನೇಲಿರೋಕೆ ಯಾವುದೇ ರೀತಿಲೂ ಯೋಗ್ಯತೆ ಇಲ್ಲ, ಇಲ್ಲೇ ಇದ್ರೆ ನಿನ್ನನ್ನು ಕೊಂದು ಹಾಕ್ಬಿಡ್ತೀನಿ, ಮೊದಲು ಇಲ್ಲಿಂದ ಪಾಪ್ಗೇಡಿ ಹೊರಟೋಗ್ಬಿಡು ಅಂತ ಕೋದಂಡವರು ಹೇಳ್ತಿದ್ರೆ ನಾನು ಹೋಗೋದಿಲ್ಲ ಅಂತ. ಯಾಕೆ ಹೋಗ್ಬೇಕು ಅಂದಾಗ ಮೋಸ ಮಾಡಿ ದ್ರೋಹ ಮಾಡಿದ್ಯಲ್ಲ, ಅದಕ್ಕಿಂತ ಬೇರೆ ದ್ರೋಹ ಬೇಕಾ? ನಂಬಿಸಿ ದ್ರೋಹ ಮಾಡ್ತಾರಲ್ಲ, ಅದು ಹೆಚ್ಚು ದ್ರೋಹ ಅಂತ ಹೇಳ್ತಿದ್ದಾರೆ. ತಪ್ಪು ಮನುಷ್ಯ ಮಾಡ್ತಾನೆ, ಆದ್ರೆ ನೀನು ಮಾಡಿರೋ ತಪ್ಪು ಕ್ಷಮೆಗೆ ಅರ್ಹ ಅಲ್ಲ, ಹೊರಟೋಗು ಇಲ್ಲಿಂದ ಅಂದಾಗ ತಪ್ಪು ಮಾಡಿದವರು ಹೋಗ್ಬೇಕು ಅಂದ್ರೆ ಈ ಮನೇಲಿ ಮತ್ತು ಒಬ್ರು ಕೂಡ ಹೋಗ್ಬೇಕಾಗತ್ತೆ ಅಂತಾರೆ. ಮತ್ತೆ ಹೊಡೆಯೋಕೆ ಮುಂದಾಗ್ತಿದ್ರೆ ಕಡ್ಡಿನ ಇಟ್ಕೊಂಡಿದ್ದೆ, ನನ್ಗೆ ಯಾಕೆ ಹೊಡಿತಿದ್ರ? ನಾನು ನಿಜಾನೇ ಹೇಳ್ತಿದ್ದೀನಿ, ಈ ಮನೇಲಿ ವೇದ ಬ್ರಹ್ಮ ನಾರಾಯಣಾಚಾರ್ ಗ್ರೇಟ್ ಇದಾರಲ್ವಾ, ಅವ್ರ ಮನೆಯಿಂದ ಹೋಗ್ಬೇಕಾಗತ್ತೆ. ಯಾಕಂದ್ರೆ 25 ವರ್ಷಗಳಿಂದ ನಿಮ್ಗೆಲ್ಲ ಮೋಸ ಮಾಡ್ಕೊಂಡು ಸುಳ್ಳು ಹೇಳ್ಕೊಂಡು ಬಂದು ಮೋಸ ಮಾಡಿದಾರಲ್ವಾ, ಅವರು ಈ ಮನೆಯಿಂದ ಹೋಗ್ಬೇಕು, ಆಗ ಮಾತ್ರ ನ್ಯಾಯ, ಇಲ್ಲ ಅಂದ್ರೆ ನಾನ್ ಯಾಕೆ ಹೋಗ್ಬೇಕು ಅಂತ ವೈಶಾಖ ಕೇಳ್ತಿದ್ರೆ ಈ ಕಡೆ ಎಲ್ಲರೂ ಕೂಡ ಸಿಟ್ಟಾಗ್ತಿದ್ದಾರೆ. ನಮ್ಮಪ್ಪ ಅಂತ ಕೆಲಸ ಮಾಡೋದಿಲ್ಲ, ನಮ್ಮಪ್ಪ ಹೋಗೋ ದಾರಿಲಿ ತಪ್ಪ ಆಗ್ತಾ ಇದ್ರು ಕೂಡ ತಪ್ಪು ಸರಿ ಹೋಗ್ಬಿಡತ್ತೆ. ನಮ್ಮಪ್ಪಂಗೆ ವೇದ ಬ್ರಹ್ಮ ನಾರಾಯಣಾಚಾರ್ ಅನ್ನೋ ಹೆಸರು ಸುಮ್ಮನೆ ಬಂದಿಲ್ಲ, ಅವರ ವ್ಯಕ್ತಿತ್ವಕ್ಕೆ ಬಂದಿರೋದು. ಸುಮ್ಮನೆ ಇಲ್ಲಿಂದ ಹೊರಡ್ತಾ ಇರು, ನನ್ನ ಕೋಪಕ್ಕೆ ಬುದ್ಧಿ ಕೊಡೋ ಹಾಗೆ ಮಾಡಬೇಡ, ಹೆಣ್ಮಗಳು ಅಂತ ಸುಮ್ಮನಿದ್ದೀನಿ, ಮತ್ತೆ ದುಷ್ಟನಾಗೆ ಹಾಗೂ ಹಾಗೆ ಮಾಡಬೇಡ ಅಂತ ಇಲ್ಲಿ ರಾಮಾಚಾರಿ ಕಿಟ್ಟಿ ಇಬ್ರು ಕೂಡ ಹೇಳ್ತಾ ಇದ್ರೆ ಈ ಕಡೆ ವೈಶಾಖ ಅಂತೂ ನಾನು ಹೇಳ್ತಿರೋ ನಿಜ, ಬೇಕಿದ್ರೆ ನಿಮ್ಮ ಅಪ್ಪನ್ನ ನನ್ನ ಮುಖ ನೋಡ್ಕೊಂಡು ಕಣ್ಣು ನೋಡ್ಕೊಂಡು ಹೇಳೋ ಕೇಳಿ ತಪ್ಪು ಮಾಡಿಲ್ಲ ಅಂತ ನೋಡ್ಬಿಡೋಣ ಅಂತ ಹೇಳ್ತಿದ್ರೆ ಈ ಕಡೆ ನಮ್ಮ ಮಾವನ ಬಗ್ಗೆನೇ ಮಾತಾಡ್ತೀಯ ಅಂತ ಚಾರು ಕೂಡ ಕೇಳ್ತಿದ್ದಾಳೆ. ಈ ಕಡೆ ಕಿಟ್ಟಿ ಕೂಡ ಅಪ್ಪ ನೀವು ಮೌನವಾಗಿರೋದ್ರಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ಮಾತಾಡಿ ಅಪ್ಪ, ಈಗಲಾದ್ರೂ ನೀವು ಮಾತಾಡ್ಲೇಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಜಾನಕಿ ಅವರು ಮತ್ತೆ ಬಂದು ವೈಶಾಖ ಕಪಾಳಕ್ಕೆ ಬಾರಿಸ್ತಾರೆ. ನನ್ನ ಗಂಡನ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆಯಾ? ನನ್ನ ಗಂಡ ಎಂತ ಚಿನ್ನದಂಥವ್ರು ಅಂತ ಹೇಳ್ತಿದ್ರೆ, ಹೌದೌದು ನಿಮ್ ಗಂಡ ತುಂಬಾ ಚಿನ್ನ, ನಿಮಗ್ ಗೊತ್ತಾ ನಿಮ್ ಗಂಡ ಎಂತ ದ್ರೋಹ ಮಾಡಿದ್ದಾರೆ ಅಂತ? ನಿಮ್ಗೆಲ್ಲರಿಗೂ ಕೂಡ ಮೋಸ ಮಾಡಿದ್ದಾರೆ. ನಾನು ಸತ್ಯ ಹೇಳ್ತಿದ್ದೀನಿ, ನಂಬಲೇಬೇಕಾಗತ್ತೆ, ಕಹಿ ಆಗಿರುತ್ತೆ ಸತ್ಯ, ಹಾಗಂದ್ ಮಾತ್ರಕ್ಕೆ ಸುಳ್ಳಲ್ವಲ್ಲ.
ಎಲ್ಲರಿಗೂ ಕೂಡ ಮುಖವಾಡ ಹಾಕೊಂಡು ಎಲ್ಲರಿಗೂ ಮಣ್ಣೆರ್ಚಿದ್ದಾರೆ ವೇದ ಬ್ರಹ್ಮನಾರಾಯಣಾಚಾರ್ಗಳು ಅಂತ ಹೇಳ್ತಿದ್ದಾಳೆ. ಜೊತೆಗೆ ವೇದ ಬ್ರಹ್ಮನಾರಾಯಣಾಚಾರ್ಗಳಿಗೆ ಆಲ್ರೆಡಿ ನಿಮ್ಮ ಜೊತೆ ಇನ್ನೂ ಒಬ್ರು ಹೆಂಡ್ತಿದ್ದಾರೆ, ಸತ್ಯಭಾಮ. ಸತ್ಯಭಾಮ ಯಾರು ಅಂತ ಹೇಳು ಹೇಳಿ. ಸತ್ಯಭಾಮ ಗೊತ್ತಿಲ್ಲ ಅಂತ ಹೇಳ್ಬಿಡ್ಲಿ ನೋಡೋಣ, ಹೋಗಿ ಕೇಳಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಜೊತೆಗೆ ಸತ್ಯಭಾಮ ಅವರ ಎರಡನೇ ಹೆಂಡತಿ. ಸತ್ಯಭಾಮಗೆ ಒಬ್ರು ಮಗಳು ಕೂಡ ಇದ್ದಾರೆ. ಅವರ ಮಗಳನ್ ತಂದೆ ವೇದ ಬ್ರಹ್ಮನಾರಾಯಣಾಚಾರ್. ಅವ್ರಿಗೆ ಇನ್ಶಿಲ್ ಇರೋದು ವೇದ ಬ್ರಹ್ಮನಾರಾಯಣಾಚಾರ್ ಅಂದ ತಕ್ಷಣ, ಏನು ನಮ್ಮಪ್ಪನ ಬಗ್ಗೆನೇ ಈ ರೀತಿ ಮಾತನಾಡ್ತೀಯ, ನಮ್ಮಪ್ಪ ಅಂತ ಕೆಲಸ ಮಾಡೋರೆಲ್ಲ ಹೋಗ್ತಾ ಇರು, ತಪ್ಪಿಸ್ಕೊಳ್ಳೋಕೆ ಎಷ್ಟು ನೀಚವಾಗಿ ಮಾತಾಡ್ತಿದ್ದಾಳೆ. ಅಪ್ಪ ಹೇಳಿ ಅಪ್ಪ, ಇವಳು ಹೇಳ್ತಿರೋದು ಸುಳ್ಳು ಅಂತ. ನಾನೇ ಅವಳನ್ನ ಕೊಂದು ಜೈಲಿಗೆ ಹೋಗ್ಬಿಡ್ತೀನಿ, ನೀವೇ ಕೊಂದು ಹಾಕ್ಬಿಡಿ ಬೇಕಿದ್ರೆ, ಎಷ್ಟು ಬೇಕಾದರೂ ಹೊಡಿರಿ, ಸತ್ರೆ ಸಾಯ್ಲಿ, ನಾನು ಹೋಗ್ತೀನಿ ಜೈಲ್ಗೆ ಅಂತ ಹೇಳ್ತಿದ್ದಾರೆ ಈ ಕಡೆ ಕೋದಂಡ. ಈ ಕಡೆ ಜಾನಕಿ ಅಮ್ಮ ಕೂಡ ರೇಗ್ತಾ ಇದ್ರೆ, ಬೇಕಿದ್ರೆ ಹೋಗಿ ನಿಮ್ಮ ಗಂಡನ್ ಕೇಳಿ, ಇಲ್ಲ ಅಂತ ಹೇಳ್ಬಿಡ್ಲಿ ಅಂತಿದ್ದಾಗ ಈ ಕಡೆ ಜಾನಕಿ ಅವರು ಹೋಗಿದೆ ಇಲ್ಲ ಅಂತ ಹೇಳಿ ಆ ವೈಶಾಖ ಹೇಳ್ತಿರೋ ಮಾತಿಗೆ ಅಂದಾಗ, ಇಲ್ಲ ವೈಶಾಖ ಏನು ಹೇಳ್ತಿದ್ದಾಳೋ ಅದು ನಿಜ. ಸತ್ಯಭಾಮ ನನ್ನ ಹೆಂಡತಿ, ಅವಳ ಗಂಡ ನಾನು, ಅವಳ ಮಗುವಿನ ತಂದೆ ನಾನು ಅಂತ ಹೇಳ್ತಾರೆ. ಮಾತು ಕೇಳ್ತಿದ್ದಾಗೆ ಇಡೀ ಮನೆ ಶಾಕ್ ಆಗ್ತದ. ವೈಶಾಖ ಅಂತೂ ಕೆಟ್ಟ ನಗೆಯನ್ನ ಬೀರ್ತಿದ್ದಾಳೆ. ಈ ಕಡೆ ನಾರಾಯಣಾಚಾರ್ಗಳ ಎರಡನೇ ಪತ್ನಿ ಸತ್ಯಭಾಮ ಎಂಟ್ರಿ ಆಗ್ತದ. ಹಾಗಿದ್ರೆ ಯಾರಿದು ಸತ್ಯಭಾಮ, ಏನಿದ್ರ ಕತೆ, ಮನೆಯವ್ರು ಏನ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಇರತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.